ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನಿಮ್ಗೆ ಇದರಲ್ಲಿ ಅಂಡ್ ತುಂಬಾ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ. ಈವನ್ ನೀವು ಒಂದು ಹಾರಮ್ ಹಾಕೊಂಡು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಮೇಡಮ್. ಹಾರಮ್ ಫುಲ್ ಇದು ಗೋಲ್ಡ್ ಅಲ್ಲೇ ಬರುತ್ತೆ. ಎಲ್ಲೂ ಕೂಡ ಒಂದು ಸಿಂಗಲ್ ಸ್ಟೋನ್ ಕೂಡ ನಿಮ್ಗೆ ಇರೋದಿಲ್ಲ. ನೋಡ್ಬೋದು ಫುಲ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel adya jewellery blog. ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಫಸ್ಟ್ ನೋಡ್ಬೋದು. ಅಂಡ್ ಗೈಸ್, ಯಾರೆಲ್ಲ ಇದಕ್ಕಿಂತ ನಾನು ಏನು ಇವಾಗ ಕಲೆಕ್ಷನ್ಸ್ ತೋರಿಸ್ತೀನಲ್ವ, ಅದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಅಂಡ್ adya jewellery type ಮಾಡೋದು ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ಬರ್ತಾ ಇದೆಯಲ್ಲ ಲೋಗೋ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಈ ಗೊಂಬೆ ಎಲ್ಲ ಇಲ್ಲಿ ಮೇಲ್ಗಡೆ ಲೋಗೋ ಹಾಕಿ ಹಾಕಿರ್ತೀನಿ. ಸೊ ಈ ಒಂದು ಲೋಗೋ ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಅದು ಮಾತ್ರ ನನ್ನ ಪೇಜ್, ನಂದು ಒಂದೇ ಪೇಜ್ ಇರೋದು, ಇದು ಬಿಟ್ಟರೆ ಬೇರೆ ಯಾವ ಪೇಜ್ ಕೂಡ ಇಲ್ಲ. ಸೊ ಅದ್ರಲ್ಲಿ ಈಗ ಪ್ರೆಸೆಂಟ್ ಆಗಿ ಲೆವೆನ್ ಪಾಯಿಂಟ್ ಟೂ ಕೆ, ಹನ್ನೊಂದು ಸಾವಿರ ಇನ್ನೂರು ಜನ ಚಿಲ್ಲರೆ. ಸೊ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ. ಇದೆಲ್ಲ ಕೂಡ ನಿಮ್ಮಿಂದನೇ. Thank you so much. And direct ಆಗಿ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನಮ್ಮ ಶಾಪ್ದು ಲೊಕೇಶನ್ ಒಂದು ಲೊಕೇಶನ್ ಅಡ್ರೆಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ. ಸೊ ನಂಗೆ ತುಂಬ ಜನ ಹೇಳ್ತಾ ಇದ್ರಿ, ಮ್ಯಾಮ್ ನೀವು ಲೊಕೇಶನ್ ಮ್ಯಾಪ್ಗೆ ಆ್ಯಡ್ ಮಾಡಿ ಮ್ಯಾಮ್, ಗೂಗಲ್ಗೆ ಆ್ಯಡ್ ಮಾಡಿ, ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಆ್ಯಡ್ ಮಾಡಿದ್ದೀನಿ ಇವಾಗ ನೀವು. ಸೊ ಲಿಂಕನ್ನು ಟ್ಯಾಪ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ಲೊಕೇಶನ್ ಸಿಗುತ್ತೆ, ನೀವು ಬರ್ಬೋದು. ಪ್ಲೀಸ್ ನನ್ನ ಫ್ರೆಂಡ್ಸು ಫ್ಯಾಮಿಲಿಯವ್ರು ಕೆಲವರು ಹೇಳ್ತಿದ್ದಾರೆ, ಯಾಕೆ ಇವಾಗ ಈ ಥರ ವಿಡಿಯೋ ಮಾಡ್ತೀಯಾ, ಸ್ವಲ್ಪ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಮಾಡು ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ನೀವೆಲ್ಲ ನನ್ನ ಎಷ್ಟು ಬ್ಯುಸಿ ಮಾಡಿದ್ದೀರಾ ಅಂದ್ರೆ ನಂಗೆ ರೆಡಿ ಆಗಕ್ಕೂ ಟೈಮ್ ಸಿಗ್ತಾ ಇಲ್ಲ. ಆಲ್ರೆಡಿ ಟೈಮ್ ಅಂದ್ಬಿಟ್ಟು ಇವಾಗ ಎಸ್ ಫೈವ್ ತರ್ಟಿ ಆಗಿದೆ ಟೈಮು. ಈಗ ನಾನು ಮೊದಲೇನೆ ಈ ಇಲ್ಲಿ ಈ ಬಾಕ್ಸ್ ಎಲ್ಲ ನಾನು ವಿಡಿಯೋ ಮಾಡುವಂಥದ್ದು ಜ್ಯುವೆಲ್ರಿ ವಿಡಿಯೋ ಜ್ಯುವೆಲ್ರಿ ವಿಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಫೇಸ್ ವಿಡಿಯೋ ಮಾಡಕ್ ಟೈಮ್ ಸಿಕ್ಕಿಲ್ಲೇನೆ ಐದುವರೆಗೆ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಬೆಳಗ್ಗೆನೆ ಬಂದಿದ ತಕ್ಷಣ ವಿಡಿಯೋ ಮಾಡಿದ್ರೆ ಸ್ವಲ್ಪ ಫೇಸು ಫ್ರೆಶ್ ಇರುತ್ತೆ. ಬಟ್ ಅವಾಗ ನಂಗೆ ಟೈಮೇ ಸಿಗೋದಿಲ್ಲ. ಸೊ ನಾನು ಇಷ್ಟು ಬ್ಯುಸಿ ಮಾಡೋ ನಿಮಗೆ ಖಂಡಿತವಾಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎವ್ರಿ ಡೇ ಇವಾಗ ಹೆಂಗೆ ಅಂತ ಅಂದ್ರೆ, ನಿನ್ನೆ ಯಾರೆಲ್ಲ ಬುಕ್ ಮಾಡ್ಕೊಂಡಿರ್ತಾರಲ್ವಾ, ಹನ್ನೊಂದು ಗಂಟೆ ಮೇಲೆ ಯಾರು ಬುಕ್ ಮಾಡ್ಕೋತೀರಾ ಅವ್ರದ್ದೆಲ್ಲ, ಸೊ ಇವಾಗ ಬುಕ್ ಮಾಡಿದ್ರೆ ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಬಿಫೋರ್ ಲೆವೆನ್ ಓ ಕ್ಲಾಕ್ ಯಾರು ಬುಕ್ ಮಾಡ್ಕೋತೀರಾ ಅವ್ರದ್ದು ಇವತ್ತು ಬುಕ್ ಮಾಡಿದ್ರೆ ಇವತ್ತೇ ಡಿಸ್ಪ್ಯಾಚ್ ಆಗುತ್ತೆ. Because ನಾನು ಹನ್ನೊಂದು ಗಂಟೆಗೆ ಎಲ್ಲ ಮೂವ್ ಮಾಡ್ಬಿಡ್ತೀನಿ ಅಲ್ವಾ, ಹಾಗಾಗಿ. ಸೊ ಡಿಸ್ಪ್ಯಾಚಿಂಗ್ ಡೀಟೇಲ್ಸ್ ಯಾರು ಕೇಳಿದ್ರಲ್ವಾ ಅವ್ರಿಗೆ ಹೇಳ್ತಾ ಇರೋದು, ನೀವು ಒನ್ ಡೇ ಇವಾಗ ಫಾರ್ ಎಕ್ಸಾಂಪಲ್ ಮಂಡೇ ಅಂತ ಅನ್ಕೊಳ್ಳಿ, ಮಂಡೇ ನೀವು ಹನ್ನೊಂದು ಗಂಟೆಗಿನ್ನ ಬೇಗ ಬುಕ್ ಮಾಡಿದ್ರೆ ನಿಮಗೆ ಮಂಡೇ ಡಿಸ್ಪ್ಯಾಚ್ ಆಗುತ್ತೆ. ಹನ್ನೊಂದು ಗಂಟೆ ಮೇಲೆ ನೀವು ಬುಕ್ ಮಾಡ್ಕೊಂಡ್ರೆ ಟ್ಯೂಸ್ಡೇ ಡಿಸ್ಪ್ಯಾಚ್ ಆಗುತ್ತೆ. ಸೊ ಡಿಸ್ಪ್ಯಾಚ್ ಬುಕ್ಕಿಂಗ್ ಮಾಡಿ ಈವ್ನಿಂಗೇ tracking I D tracking I D ಅಂತ ಕೇಳ್ಬಿಡಿ. ಎಸ್, ನಾನು ಬೆಳಗ್ಗೆ ಕೊಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಗೈಸ್ ಬನ್ನಿ, ಇವತ್ತು ನಾನು ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ನ ತೋರಿಸ್ತೀನಿ. ಮದುವೆ ಟೈಮಲ್ಲಿ ಹಾಕೊಳ್ಳೋಂತಹ ಕಲೆಕ್ಷನ್ಸ್ನ ಇವತ್ತು ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಗ್ರ್ಯಾಂಡ್ ಅಂತನೂ ಅಲ್ಲ, ತುಂಬ ಸಿಂಪಲ್ ಅಂತನೂ ಅಲ್ಲ. ಈಗ ಯಾರ್ದೋ ಮದುವೆ ಇರುತ್ತೆ, ಸೊ ಅವ್ರ ಮದುವೆಗೆ ನಾವು ಹೋಗ್ಬೇಕು, ಅದಕ್ಕೆ ನನಗೆ ಜ್ಯುವೆಲ್ರಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ವಾ. ಸೊ ಇವತ್ತು ನಾನು ಆ ಥರ ಒಂದು ಜ್ಯುವೆಲ್ಸ್ನ ತೋರಿಸ್ತೀನಿ, ಬನ್ನಿ. ವೈಟ್ ಅಂಡ್ ಗೋಲ್ಡ್ ಕಾಂಬಿನೇಷನ್ ಇರುವಂತಹ ಸೂಪರ್ ಡೂಪರ್ ಕಾಂಬೋ. ಇದನ್ನು ರೀಸ್ಟಾಕ್ ಆಗಿ ತುಂಬಾ ದಿವಸ ಆಗೋಗ್ಬಿಟ್ಟಿತ್ತು, ಆಫ್ಟರ್ ಲಾಂಗ್ ಟೈಮ್ ರೀಸ್ಟಾಕ್ ಆಗಿದೆ. ಅಂಡ್ ಇದರಲ್ಲಿ ಫುಲ್ ನಿಮ್ಗೆ gold polish ಅಲ್ಲೇನೆ ಬರುತ್ತೆ. ಜೊತೆಗೆ ಲಾಸ್ಟ್ ಅಲ್ಲಿ ಬಂಚ್ ಆಫ್ ವೈಟ್ ಪರ್ಲ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾ ಲೈಟ್ ವೇಟ್ ಇದೆ. ಅಂಡ್ ಆಲ್ಸೋ ನಿಮ್ಗೆ ಇಲ್ಲಿ ಲಕ್ಷ್ಮಿ ಡಿಸೈನ್ ಒಂದ್ ಒಂದ್ ಪೆಂಡೆಂಟ್ ಹತ್ರ ಮಾತ್ರ ಲಕ್ಷ್ಮಿ ಬರುತ್ತೆ. ಇನ್ನು ಫುಲ್ ಹೋಲ್ ಡಿಸೈನ್ ನಿಮ್ಗೆ ಪಿಕಾಕ್ ಅಲ್ಲೇನೆ ಬರುತ್ತೆ. ಅಂಡ್ ನಿಮ್ ಜುಮ್ಕಾದಲ್ಲೂ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂಚ್ ಆಫ್ ವೈಟ್ ಪರ್ಲ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನೀವು ಇಲ್ಲಿ ನೋಡ್ಬೋದು, ನಾನು ಎಷ್ಟು ಝೂಮ್ ಆಗಿ ತೋರಿಸ್ತೀನಿ. ಫಸ್ಟ್ ಕ್ವಾಲಿಟಿ ಪರ್ಲ್ಸ್ ಆಗಿರ್ತದೆ ಎಲ್ಲ ಕೂಡ. ಕೆಲವೊಂದು ಪರ್ಲ್ಗಳು ಹೆಂಗೆ ಅಂತ ಅಂದ್ರೆ ಮಣಿಗಳು ಆ, ಒಂದ್ ವಾಶ್ ಅಥವಾ ನೀವು ಸ್ವೆಟ್ ಆದ್ರೆ ಸಾಕು, ಅಥವಾ ಒಂದ್ ಸ್ವಲ್ಪ ಮಳೇಲಿ ನೆಂದ್ರೆ ಸಾಕು, ಇಲ್ಲ ಒನ್ ಯೂಸ್ಗೆನೆ ಏನಾಗುತ್ತೆ, ಇಲ್ಲಿರುವಂತಹ ಪೂರ್ತಿ ಬೀಡ್ಸ್ ಅಲ್ಲಿ ಇರುವಂತಹದ್ದೆಲ್ಲ ವೈಟ್ ಚಿಪ್ ಎಲ್ಲ ಎದ್ದು ಎದ್ದು ಬರ್ತಾ ಇರುತ್ತೆ. ಬಟ್ ನಾನು ಇದ್ರ ಗ್ಯಾರಂಟಿ ಕೊಡ್ತೀನಿ, ಯಾವುದೇ ತರ ಆ ತರ ಆಗೋದಿಲ್ಲ. ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಪರ್ಲ್ಗಳಾಗಿರ್ತಿದೆ ಎಲ್ಲಾನು ಕೂಡ. ಅಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಅಂಡ್ ತುಂಬಾ ಹೆವಿ ಅಂಡ್ ತುಂಬಾ ಗ್ರ್ಯಾಂಡ್ ಆಗಿ ರಿಚ್ ಲುಕ್ ನ ಕೊಡುತ್ತೆ ಅಂತ ಹೇಳ್ಬೋದು. This beautiful combo set ಬಂದ್ಬಿಟ್ಟು ನಿಮ್ಗೆ ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Thousand hundred rupees free shipping with and all over. ಇದಕ್ಕಿನ್ನ ಚಿಕ್ಕ ಪೆಂಡೆಂಟ್ ಇಲ್ವಾ ಅಂತ ತುಂಬಾ ಜನ ಕೇಳ್ತಿರ್ತೀರಾ. ಸ್ಮಾಲ್ ಆಗಿ, ಕ್ಯೂಟ್ ಆಗಿ, ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿರುವಂತಹ ಬ್ಯೂಟಿಫುಲ್ ಬ್ರೈಡಲ್ ಸೆಟ್. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಾಂಬೋ ಸೆಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಫುಲ್ ಇದು ಗೋಲ್ಡ್ ಅಲ್ಲೇ ಬರುತ್ತೆ, ಎಲ್ಲೂ ಕೂಡ ಒಂದು ಸಿಂಗಲ್ ಸ್ಟೋನ್ ಕೂಡ ನಿಮ್ಗೆ ಇರೋದಿಲ್ಲ. ನೋಡ್ಬೋದು, ಫುಲ್ ಫುಲ್ ಗೋಲ್ಡ್ ಅಲ್ಲಿ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. I think ಇದು ಒಂದು ಟೂ ಮಂತ್ಸ್ ಬ್ಯಾಕ್ ಅಲ್ಲಿ ನಾನು ನಿಮ್ಗೆ ತೋರಿಸುತ್ತೆ. ಅದಾದ್ಮೇಲೆ ತುಂಬಾ ಜನ ಕೇಳಿದೆ, ರೀಸ್ಟಾಕ್ ಆದ್ರೆ ಹೇಳಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಇವತ್ತಿನ ಸ್ಟಾಕ್ ಅಲ್ಲಿ ಬಂದಿರುವಂತಹ ಸೆಟ್ ಇದು, ತುಂಬಾ ಪ್ರಿಟಿ ಆಗಿರುವಂತಹ ಸೆಟ್. ಅಂಡ್ ಇದನ್ನ ಸಿಂಹ ಪೆಂಡೆಂಟ್ ಸೆಟ್ ಅಂತಾನೆ ಹೇಳಿದೀನಿ ನಾನು ಸ್ವಲ್ಪ ಜನಕ್ಕೆ. ಸೊ ಫುಲ್ ಲಕ್ಷ್ಮಿ ಇರುವಂತದನ್ನ ಬಾ ಬೋಟ್ ಲಕ್ಷ್ಮಿ ಸೆಟ್ ಅಂತಾನು ಕೂಡ ಹೇಳಿದ್ದೀನಿ. So final it's restock and this beautiful set ನಿಮಗೆ ಸಿಂಪಲ್ ಫಂಕ್ಷನ್ಗೆ ಆಗಲಿ ಅಥವಾ ಒಂದು ಗ್ರ್ಯಾಂಡ್ ಫಂಕ್ಷನ್ಗೆ ಆಗಲಿ ಎರಡಕ್ಕೂ ಕೂಡ ನೀವು ಆರಾಮ್ಸೆ ಇದನ್ನ ಯೂಸ್ ಮಾಡಬಹುದು. ಅಂಡ್ this beautiful ಆಗಿರುವಂತಹ ಕಾಂಬೋ ಸೆಟ್ ಎಷ್ಟು ಗೊತ್ತಾ? ತುಂಬಾ ಬಜೆಟ್ ಫ್ರೆಂಡ್ಲಿ ಸೆಟ್ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಪ್ರಿಟಿಯಾಗಿ budget friendly set, just rupees seven ninety nine rupees free shipping ಆಗುತ್ತೆ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಕ್ಷಿ ಡಿಸೈನ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣಬೇಕು ಅನ್ನೋ ತರ ಇತ್ತು ಅಂದ್ರೆ, ಸೊ ನೀವು ಈ ಒಂದು ಸೆಟ್ ಅನ್ನ ನೋಡ್ಬೋದು, ಎಷ್ಟು ಚೆನ್ನಾಗಿದೆ, ಎಷ್ಟು ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ನ ಇದು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಪೆಂಡೆಂಟ್ ಅಂತೂ ಸೂಪರ್ ಆಗಿದೆ. ನಕ್ಷಿ ಡಿಸೈನ್ ಪೆಂಡೆಂಟ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ಜೇನ್ಗೂಡ್ ಟೈಪ್ ಅಲ್ಲಿ ಒಂದು ಡಿಸೈನ್ ಬರುತ್ತೆ. ಅಂಡ್ ತುಂಬಾ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ. ಇವನ್ ನೀವು ಒಂದು ಹಾರಂ ಹಾಕೊಂಡು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಮೇಡಮ್ ಹಾರಂ ಸಪರೇಟ್ ಕೊಡ್ತೀರಾ ಅಂತ ಇವಾಗ ಕೇಳ್ಬೇಡಿ. ಸೊ ಇಲ್ಲ, ಇದು ಫುಲ್ ಕಾಂಬೋ ಮಾತ್ರ. ಅಂಡ್ this beautiful ಆಗಿರುವಂತಹ ಲಕ್ಷ್ಮಿ ಜುಮ್ಕಾ ಕೂಡ ಬರುತ್ತೆ. ಅಂಡ್ ಇದಕ್ಕೂ ಅಷ್ಟೇ ಸೇಮ್, ಎರಡು ಕೂಡ ಒಂದೇ ಡಿಸೈನ್. ಇದು ಲಾಂಗ್ ಇದೆ, ಇದು ಶಾರ್ಟ್ ಇದೆ, ಅಷ್ಟೇ ಡಿಫ್ರೆನ್ಸ್. ತುಂಬಾ ಪ್ರಿಟಿಯಾಗಿ ಕೂಡ ಇದೆ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ಇದನ್ನ. ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗುತ್ತೆ, ಆ, ಇದು ಒಂದು ಪೇಜ್ ಇದೆ ಈ ತರ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಬಂದಾದ್ರೂ ಹೆಲ್ಪ್ ಮಾಡಿ ಗೈಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ಎಸ್, this beautiful ಆಗಿರುವಂತಹ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand hundred rupees free shipping ಆಗುತ್ತೆ. ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್.
ಪೆಂಡೆಂಟ್ ಇಲ್ದಿರೋಂತಹ ಜ್ಯುವೆಲ್ರಿ ಹುಡುಕ್ತಾ ಇದ್ರೆ ಸೊ ನೀವು ಇದನ್ನ ನೋಡ್ಬೋದು, ಎಷ್ಟು ಸಿಂಪಲ್ ಆಗಿದೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಒಂದ್ ಮಾತ್ರ ಸೆಂಟರ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಸೀರಿಯಸ್ ಆಗಿ ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ನಿಮ್ಗೆ ಇದರಲ್ಲಿ ವೈಟ್ ಪರ್ಲ್ ಜೊತೆಗೆ ಲಕ್ಷ್ಮಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇಲ್ಲಿ white and gold mix design ಅಲ್ಲಿ ಪರ್ಲ್ಸ್ ಕೂಡ ಬರುತ್ತೆ. ಸಕ್ಕತ್ತಾಗಿದೆ. ನೀವು ನೆಕ್ ಪೀಸ್ ಆದ್ರೂ ಯೂಸ್ ಮಾಡ್ಬೋದು ಅಥವಾ ಲಾಂಗ್ ಹಾರಮ್ ಆದ್ರೂ ಯೂಸ್ ಮಾಡ್ಬೋದು. ತುಂಬಾ ಎಲಿಗೆಂಟ್ ಅಂಡ್ ಸಿಂಪಲ್ ಆಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ, ಹೆಂಗೆ ಹೇಳ್ಬೇಕಂದ್ರೆ ಗೊತ್ತಾಗಿಲ್ಲ, ಬಟ್ ಇದು ತುಂಬಾ ಕ್ಯೂಟ್ ಆಗಿದೆ ಜ್ಯುವೆಲ್ರಿ, ತುಂಬಾ ಚೆನ್ನಾಗಿದೆ. ನಾನು ಇಮ್ಯಾಜಿನ್ ಮಾಡ್ಕೋತಿದ್ದೆ, ಯಾವ್ದಾದ್ರು ಒಂದ್ ಬಾರ್ಡರ್ ಸ್ಯಾರಿ ಮೇಲೆ ನೆಕ್ ಪೀಸು ಇದು ಮ್, ಹಾರಮ್ ಹಾಕೊಂಡು ಜುಮ್ಕಿ ಹಾಕೊಂಡು ಜೊತೆಗೆ ಒಂದು ಹಿಪ್ ಚೈನ್ ಮ್ಯಾಚ್ ಮಾಡ್ಕೊಂಡ್ರೆ ಎಷ್ಟು ಕ್ಯೂಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ? ಸೊ ಆ ಥರ ಇಮ್ಯಾಜಿನ್ ಮಾಡ್ತಾ ಇದ್ದೆ ನಾನು. ಸೀರಿಯಸ್ ತುಂಬಾ ಪ್ರೀತಿ ಆಗಿದೆ. ಅಂಡ್ ಕ್ವಾಲಿಟಿ ವೈಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಶೋರ್ ಕೊಡ್ತೀನಿ, ಯಾವುದೇ ತರ ಒಂದು ಚೂರು ಕೂಡ ನಿಮಗೆ ಕ್ವಾಲಿಟಿ ಇಶ್ಯೂಸ್ ಬರೋದಿಲ್ಲ, ಅಷ್ಟು ಚೆನ್ನಾಗಿರುವಂತಹ ಕ್ವಾಲಿಟಿ. ಅಂಡ್ this beautiful ಆಗಿರುವಂತಹ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand hundred rupees free shipping ಆಗುತ್ತೆ, ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್. ಅಂಡ್ ಗೈಸ್, ನಿಮಗೆ ಇವತ್ತು ತೋರಿಸಿದಂತಹ ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇದು ನಿಮಗೆ ಯಾವ್ದೆಲ್ಲ ಇಷ್ಟ ಆಗಿದೆ, ನೀವು ಬುಕಿಂಗ್ ಮಾಡ್ಕೋಬೇಕು ಅಂತ ಅಲ್ಲಿ ಕೆಳಗಡೆ ಬರ್ತಾ ವಾಟ್ಸಪ್ ನಮಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಬುಕಿಂಗ್ ಕನ್ಫರ್ಮ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಸೊ ಇನ್ನು ಯಾವ ಥರ ನಿಮ್ಗೆ ಬೇಕು, ಇಷ್ಟ ಆಯಿತು ಅಂತಾರೆ, ದಯವಿಟ್ಟು ಬಂದು ನೀವು ಬುಕಿಂಗ್ನ ಮಾಡಿಕೊಂಡು ನಿಮ್ಮ ಒಂದು ಜ್ಯುವೆಲ್ರಿನ ಪರ್ಚೇಸ್ ಮಾಡ್ಬೋದು. ಹಾಗೆ ಆ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. Thank you so much ಎಲ್ಲರಿಗೂ ಕೂಡ. ಎಸ್, ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye. Like, subscribe, comment ಮಾಡೋದನ್ನ ಮರಿಬೇಡಿ.